ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಶುಕ್ರವಾರ ಬೆಳಗ್ಗೆ ಟೈಮ 6 ಗಂಟೆ ಆಗೈತೆ ನೋಡ್ರಿ. ನಾನು 4:30ಗೆ ಎದ್ದು ಯೋಗ ಎಲ್ಲ ಮುಗಿಸ್ಬಿಟ್ಟು ಈಗಿದ್ರ ತಲೆಗೆ ಮೆಹಂದಿ ಹಚ್ಕೊಳ್ಳೋಣ ಅಂತೇಳಿ ಹಚ್ಕೊಳಕಂತೀನಿ ನೋಡ್ರಿ. 2-3 ದಿವಸ ಆಯಿತು ಕಲಸಿಟ್ಬಿಟ್ಟು, ನಿನ್ನೆ ಹಚ್ಕೋಬೇಕಂತ ಅದ್ರ ಹಿಂದಿನ ದಿವಸನೇ ಕಲಸಿಟ್ಟಿದೆ, ನಿನ್ನೆ ಹಚ್ಕೊಳ್ಳೋದನ್ನ ಆಗಲಿಲ್ಲ ರೀ. ಇವತ್ತು ಬಿಟ್ಬಿಟ್ರೆ ಮತ್ತೆ ಇಡೀ ದಿವಸ ಒಲ್ ಅನ್ಸಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಅಂದ್ರೆ ಜಳಕ ಎಲ್ಲ ಆದ್ಮೇಲೆ ಮತ್ತೆ ಹೋಲ್ ಬಿಡು ಅಂತೇಳಿ ಹಂಗೆ ಬಿಟ್ಬಿಡೋದಾಗುತ್ತೆ. ಮತ್ತು ಹಚ್ಕೊಳಕ್ಕಿಂತ ರೀ ಅದನ್ನ ಹಚ್ಕೊಂಡು 2 ತಾಸು ಬಿಟ್ಟು ತಲೆ ವಾಶ್ ಮಾಡ್ಕೋದ ಒಂದು ದೊಡ್ಡ ಕೆಲಸ ಅನ್ಸ್ಬಿಡುತ್ತೆ ರೀ. ಹಾಗಾಗಿ ಹಚ್ಕೊಳಕನೇ ಹೋಗಿದ್ದಿಲ್ಲ, 2 ದಿವಸ ಹಂಗೆ ಬಿಟ್ಟಿದ್ದೆ. ಇವತ್ತು ಅದು ಮತ್ತೆಲ್ಲ ವೇಸ್ಟ್ ಆಗ್ಬಿಡುತ್ತಲ್ಲ, ಭಾಳ ದಿವಸನೂ ಕಲಸಿ ಇಡಾಕೆ ಹೋಗ್ಬಾರ್ದು. ಹಾಗಾಗಿ ಇವತ್ತು ಹಚ್ಕೊಂಡ್ಬಿಟ್ರೆ ಆಯ್ತು ಅಂತೇಳಿ ಬೆಳಗ್ಗೆನೇ 6 ಗಂಟೆಗೆ ಮೆಹಂದಿ ಹಚ್ಕೊಳಕಂತಿದ್ದು ನೋಡ್ರಿ. ಅಂದ್ರೆ ನಮ್ಮ ನಾವೇ ಹಚ್ಕೊಳ್ಳೋದು ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ. ನಿನ್ನೆ ತನುನ ಕಡೆ ಹಚ್ಕೋಬೇಕಂದೆ, ತನು ಇದ್ರೆ ಹಾಸ್ಪಿಟ್ಲ್ಗೆ ಹೋಗಿ ಸುಸ್ತಾಗಿ ಬಂದಿದ್ಲಲ್ಲ, ಮೊದಲೇ ಕಾಲು ಪೇನ್ ಆಕತೈತೆ ಅನ್ನಕತ್ತಿದ್ಲ, ಇಂಜೆಕ್ಷನ್ ಮಾಡಿಸ್ಕೊಂಡ್ ಬಂದಿದ್ದು. ಹಂಗಾಗಿ ಮತ್ತೆ ಎಲ್ಲಿ ಹಚ್ಚಂತೇಳಿ ಕೇಳೋದಂತೇಳಿ ಬಿಟ್ಟಿದ್ದೆ ರೀ. ಮತ್ತು ಇನ್ನು ಎಬ್ಬಿಸಿ ಹಚ್ಚು ಅಂತ ಹೇಳೋದನ್ನು ಸುಮ್ಮನೆ ನಿದ್ದೆಗಣ್ಣಾಗಿರ್ತಾರಲ್ಲ, ಅದಕ್ಕಾಗಿ ನಾನೇ ಹಚ್ಕೊಂಡ್ಬಿಟ್ರಾಯ್ತಂತ ಹಚ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ರೀ. ಅಂದ್ರೆ ನಮ್ಮ ಕೈಲಿ ನಾವೇ ಹಚ್ಕೊಳ್ಳೋದು ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ, ಬ್ಯಾಸ್ರನೂ ಅನ್ಸುತ್ತೆ ರೀ. ಅಂದರೆ ಸರಿಯಾಗಿ ನೀಟಾಗಿ ಹಚ್ಕೊಳಕ್ಕೆ ಬರಂಗಿಲ್ಲ. ಆದ್ರೆ ಮುಂದೆ ಏನೈತಲ್ಲ ನೀಟಾಗಿ ಹಚ್ಕೊಂಡ್ಬಿಟ್ಟು ಉಳಿದಿದ್ದ ಕಡೆ ಎಲ್ಲ ಸುಮ್ಮನೆ ಸ್ವಲ್ಪ ಮ್ಯಾಲೆ ಹಚ್ಕೊಂಡ್ಬಿಟ್ರೆ ಆಯಿತು, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂಥೇಳಿ ಹಚ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ನಾನು ಯಾಕೆ ಮೆಹಂದಿ ತಲೆಗೆ ಹಚ್ಕೋತೀನಿ ಅಂದ್ರೆ ನಂಗೆ ಆಲ್ರೆಡಿ ಬಿಳಿ ಕೂದಲ ಸ್ಟಾರ್ಟ್ ಆಗ್ಯಾವ್ರಿ. ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಆದ ಕೂಡಲೇ ಕಲರೆಲ್ಲ ಬಳ್ಸಕ್ಕೆ ಹೋಗ್ಬಾರ್ದು. ಹಾಗಾಗಿ ಅದು ಹಿನ ಮೆಹಂದಿ ಇರುತ್ತಲ್ಲ, ಅದನ್ನೇ ಕಬ್ಬಿಣ ಬಾಣಲಿ ಒಳಗೆ ಸ್ವಲ್ಪ ಟೀ ಪುಡಿ ಎಲ್ಲ ಕರ್ಬೇವು ಸೊಪ್ಪು ಹಾಕಿ ಕಲಸಿ ಒಂದು 24 ಅವರ್ಸ್ ಇಟ್ಬಿಟ್ಟು ಅದ್ರ ರಾತ್ರಿ ಕಲಸಿ ಬೆಳಗ್ಗೆನೂ ಹಚ್ಕೋಬೋದು. ಆ ರೀತಿ ಮಾಡೋದ್ರಿಂದ ಆದಷ್ಟು ಬಿಳಿ ಕೂದಲು ಹೊಸದಾಗಿ ಆಗೋದು ಕಮ್ಮಿ ಆಗ್ತಾವ್ರಿ. ಅದಕ್ಕಾಗಿ ನಾನು ಹಚ್ಕೊಳ್ಳೋದು. ಅಂದರೆ ಅದಿನ್ನು ಹೊರಗಡೆದು ಸಿಗುತ್ತಲ್ರಿ ಕೆಮಿಕಲ್ ಹಾಕಿದ್ದು, ಆ ಥರ ಎಲ್ಲ ಕಲರು ಜಲ್ದಿ ಹಚ್ಕೊಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಒಂದು 40 ವಯಸ್ಸಿನಟ್ಟಿಗೆ ಫುಲ್ ಕೂದಲೆಲ್ಲ ಬಿಳಿ ಆಗ್ಬಿಡ್ತಾವ್ರಿ. ಹಾಗಾಗಿ ಆದಷ್ಟು ಯಾರಿಗಾದ್ರೂ ಸ್ವಲ್ಪ ಸ್ವಲ್ಪ ಬಿಳಿ ಕೂದಲ ಸ್ಟಾರ್ಟ್ ಆಗಿದ್ದು ಅಂದ್ರೆ ಈಗ ಒಂದು ಚೂರು ಒಂದು 4, 5 ಈ ಥರ ಸ್ಟಾರ್ಟ್ ಆದ ಕೂಡಲೇ ಕಲರೆಲ್ಲ ದಯವಿಟ್ಟು ಬಳಸಕ್ಕೆ ಹೋಗಬೇಡ್ರಿ. ಆದಷ್ಟು ಹಿನ ಮೆಹಂದಿನ ಕಲಸಿ ಇಟ್ಬಿಟ್ಟು ತಲೆಗೆ ಹಚ್ಕೋದು ಬೆಸ್ಟ್ ರೀ. ಇಲ್ಲಾಂದ್ರೆ ನೀವು ಕಲರೆಲ್ಲ ಅಂದರೆ ಕೆಮಿಕಲ್ ಎಲ್ಲ ಯೂಸ್ ಮಾಡಿಬಿಟ್ರೆ ಜಲ್ದಿನೇ ವೈಟ್ ಆಗ್ಬಿಡ್ತಾವೆ. ಆದಷ್ಟು ಇದನ್ನ ಬಳಸೋದು ಬೆಸ್ಟ್ ರೀ. ನಾನು ಅದನ್ನೇ ಬಳಸೋದು. ಈಗಿದ್ರೆ ನಾನು 1.5 ತಾಸು ಬಿಟ್ಟು ತಲೆ ವಾಶ್ ಮಾಡ್ಕೋದ್ರಿ. ಅಂದ್ರೆ 6 ಗಂಟೆಗೆ ಹಚ್ಕೊಂಡಿದ್ದು 7:30 ತನಕ ಒಂದು 1.5 ತಾಸು ಆಗುತ್ತಲ್ಲ, 7:30ಗೆ ಜಳಕಕ್ಕೆ ಹೋದ್ರಾಯ್ತಂತ ಬೆಳಗ್ಗೆ 6 ಗಂಟೆಗೆ ಹಚ್ಕೊಂಡಿದ್ದೆ ರೀ. ಹೊರಗಡೆ ಅದು ಏನಂತಾರೆ ಪಾರಿವಾಳ ಎಷ್ಟು ಚಂದ ಕುಂತಾವ ನೋಡ್ರಿ. ಅದೇ ತನ ಸ್ವಲ್ಪ ವಿಡಿಯೋ ಮಾಡಿದ್ವಿ, ಎಷ್ಟು ಚಂದಾಗಿ ಸಾಲ್ಗೆ ಕುಂತಿದ್ವಲ್ಲ, ಸೂರ್ಯೋದಯನ ಎಷ್ಟು ಮಸ್ತ್ ಕಾಣಕತ್ತೈತ್ರಿ. ಅಂದ್ರೆ ಆಲ್ರೆಡಿ ಟೈಮ್ 7 ಗಂಟೆ ಆಗಿ ಹೋಗಿತ್ತು ಅವಾಗ ವಿಡಿಯೋ ಮಾಡಿದ್ದು.
ಈಗಿದ್ರೆ ನಾನು 1.5 ತಾಸು ಬಿಟ್ಟು 7:30ಗೆ ಜಳಕಕ್ಕೆ ಹೋಗಿ ಜಳಕ ಎಲ್ಲ ಮುಗಿಸ್ಕೊಂಡು ಬರೋಟ್ಟಿಗೆ ಟೈಮ್ 8 ಗಂಟೆ ಆಗಿತ್ತು ನೋಡಿರಿ. ಇನ್ನು ನಾಷ್ಟಕ್ಕೆ ರೆಡಿ ಮಾಡೋದು ಅಂದ್ರೆ ಬೆಳಗಿನ ಜಾವ ಸ್ವಲ್ಪ ಮೆಹಂದಿ ಹಚ್ಕೊಳ್ಳೋದು ಕಷ್ಟ ರೀ. ಅಂದ್ರೆ ಟೈಮ್ ಸಿಗಂಗಿಲ್ಲ, ಜಲ್ದಿ ಎದ್ಬಿಟ್ರೆ ಟೈಮ್ ಸಿಗುತ್ತಲ್ಲ, ಹಾಗಾಗಿ ಜಲ್ದಿ ಹಚ್ಕೊಂಡ್ಬಿಟ್ಟು ಒತ್ತಾಟೆ ಜಳಕ ಎಲ್ಲ ಮುಗಿಸ್ಬಿಟ್ರೆ ಫ್ರೆಶ್ ಆಗುತ್ತೆ. ಮಧ್ಯಾಹ್ನದಾಗ ಹಚ್ಕೊಳಕ್ಕೆ ಒಲ್ಲೆ ಅನಿಸ್ತದಲ್ಲ, ಹಾಗಾಗಿ ಈಗಿದ್ರೆ ನಾನು ಜಳಕ ಮುಗಿಸಿ ಬಂದೆ ನೋಡ್ರಿ. ಇನ್ನು ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ. ಆಲ್ರೆಡಿ ಸ್ವಲ್ಪ ಏನಂತಾರೆ ಚಟ್ನಿಗೆಲ್ಲ ಕೊಬ್ಬರಿ ಎಲ್ಲ ನೀರೊಳಗೆ ಹಾಕಿಟ್ಟು ಹೋಗಿದ್ದೀರಿ. ಅಂದ್ರೆ ಅಮಾಸೆ ದಿವಸ ಒಡ್ಸಿದ್ದದು ಕೊಬ್ಬರಿ ರೀ. ಕಟ್ ಮಾಡಿಬಿಟ್ಟು ಐಸ್ ಬಾಕ್ಸ್ ಒಳಗೆ ಇಟ್ಬಿಟ್ರೆ ಆಯಿತು, ಒಂದು ತಿಂಗಳ ತನಕ ಆರಾಮ್ಸ್ರಿ ಯೂಸ್ ಮಾಡ್ಬೋದು ರೀ. ಬೇಕಂದಾಗಿಂತಲ ನೀರೊಳಗೆ ಹಾಕಿ ಒಂದು ಅರ್ಧ ತಾಸು ಇಟ್ಟು ಆಮೇಲೆ ಯೂಸ್ ಮಾಡ್ಕೋಬೋದು ಚಟ್ನಿ ಮಾಡಕ್ಕೆ ರೀ. ಟೇಸ್ಟ್ನು ಚಲೋ ಇರುತ್ತೆ, ಟೇಸ್ಟ್ ಏನು ಹಾಳಾಗಂಗಿಲ್ಲ ರೀ. ಅಂದ್ರೆ ಒಣಗಿಸ್ಬಿಟ್ಟು ನಾವು ಇಟ್ಟು ಚಟ್ನಿ ಮಾಡೋಕ್ಕಿಂತ ಈ ರೀತಿ ಐಸ್ ಬಾಕ್ಸ್ ಒಳಗೆ ಇಟ್ಟು ಬೇಕಂದಾಗ ಚಟ್ನಿಗೆ ಬಳಸೋದು ಬೆಸ್ಟ್ ಅಲ್ರಿ. ಅಂದ್ರೆ ನಮ್ಮ ಕಡೆ ಎಲ್ಲ ಜಾಸ್ತಿ ನಾವು ಮನೆಯೊಳಗೆ ಕಾಯಿ ತಂದು ಇಡಂಗಿಲ್ಲ, ಅಮಾಸಿಗೊಮ್ಮೆ ಒಡ್ಸಿರ್ತೀವಲ್ಲ ಅದನ್ನೇ ನಾನು ಈ ರೀತಿ ಸ್ಟೋರ್ ಮಾಡ್ಕೊತೀನಿ. ಒಂದು ತಿಂಗಳ ತನಕ ಆರಾಮ್ಸ್ರಿ ಇಟ್ಕೋಬೋದು ರೀ. ವೇಸ್ಟ್ ಅಂದ್ರೆ ಹಾಳೇನಾಗಂಗಿಲ್ಲ. ಹೊರಗಡೆ ಇಟ್ರಂತೂ ಹಾಳಾಗುತ್ತೆ ರೀ. ಅಂದರೆ ನಾವು ಐಸ್ ಎಲ್ಲ ಆಗುತ್ತಲ್ಲ ಫ್ರಿಜ್ ಒಳಗೆ, ಅಲ್ಲಿ ಇಡಬೇಕಾಗುತ್ತೆ. ಮತ್ತು ಅದು ಕೆಳಗಡೆ ಎಲ್ಲ ಇಟ್ಬಿಟ್ರೆ ಜಲ್ದಿ ಹಾಳಾಗುತ್ತೆ. ಈಗ ಅದನ್ನೇ ಕೊಬ್ಬರಿನ ಬಳಸ್ಬಿಟ್ಟು ಚಟ್ನಿನೂ ರೆಡಿ ಮಾಡಿದೆ ನೋಡಿರಿ. ಇನ್ನು ದೋಸೆ ಅಷ್ಟು ಹಾಕಿ ಕೊಡೋ ಕೆಲಸ ರೀ. ನಿನ್ನೆ ರುಬ್ಬಿಟ್ಟಿದ್ದೆ ಅಲ್ರಿ, ಅದಕ್ಕೆ ಒಂಚೂರು ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಒಂದು ಚಮಚದಷ್ಟು ಸಕ್ಕರೆ ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡಿ ದೋಸೆ ಹಾಕಿದ್ರೆ ಆಯಿತು, ಮಸ್ತಾಗೆ ಬರ್ತಾವೆ ರೀ. ಆ್ಯಕ್ಚುಲಿ ನನಗೆ ದೋಸೆ ಆಗಲಿ ಇಡ್ಲಿ ಆಗಲಿ ಜಾಸ್ತಿ ತಿನ್ನೋಕೆ ಇಷ್ಟ ಆಗಂಗಿಲ್ಲ ರೀ. ಯಾಕಂದರೆ ನಾನು ದೋಸೆ ಮತ್ತು ಇಡ್ಲಿ ತಿಂದುಬಿಟ್ರೆ ನಂಗೆ ಜಾಸ್ತಿ ಪಿತ್ತ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಆದರೆ ನನ್ನ ಮಕ್ಕಳಿಗೆ ದೋಸೆ ಇಡ್ಲಿ ಅಂತೂ ಬೆಳಗ್ಗೆಯಿಂದ ರಾತ್ರಿ ತನಕ ಕೊಟ್ರು ಬೇಸರ ಅಂತ ಅನ್ಸಂಗಿಲ್ಲ ರೀ. ನನಗೆ ಮಾತ್ರ ಒನ್ ಟೈಮ್ ತಿಂದುಬಿಟ್ರೆ ಆಯಿತು, ಸೆಕೆಂಡ್ ಟೈಮ್ ತಿಂದುಬಿಟ್ರೆ ಅದು ಹುಳಿ ತೇಗ್ ಬರೋದು, ಪಿತ್ತ ಆಗೋದು ಆಗುತ್ತೆ. ಹಾಗಾಗಿ ಆ ಮಕ್ಕಳಸ್ಲಿಂದಲೇ ಮಾಡಲೇಬೇಕಂದ್ರೆ ಅವ್ರಿಗೆ ಏನು ಇಷ್ಟ ಅಲ್ಲ. ಹಾಗಾಗಿ ಈಗಿದ್ರೆ ನಾನು ಚಟ್ನಿ ರುಬ್ಬಿಟ್ಟಿದ್ದೆ, ಅದಕ್ಕಿದ್ರೆ ಒಗ್ಗರಣೆ ಹಾಕಿ ಇಟ್ಟೆ ರೀ. ಅಂದ್ರೆ ಒಗ್ಗರಣೆ ಇಂಗು, ಜೀರಿಗೆ, ಸಾಸಿವೆ ಅಷ್ಟು ಹಾಕಿ ಒಗ್ಗರಣೆ ರೆಡಿ ಮಾಡಿಕೊಂಡು ರುಬ್ಬಿಟ್ಟಿದ್ದ ಚಟ್ನಿ ಅದಕ್ಕೆ ಮಿಕ್ಸ್ ಮಾಡಿಬಿಟ್ರೆ ಆಯಿತು, ಚಟ್ನಿನೂ ರೆಡಿ ಆಗುತ್ತೆ. ಹಂಗೆ ಈ ಕಡೆ ದೋಸಾನು ಹಾಕಾಕಂತೀನಿ ನೋಡ್ರಿ. ದೋಸೆ ಮಾಡೋ ಯಾವಾಗಲೂ ಫಸ್ಟಿಗೆ ಸ್ವಲ್ಪ ಸಣ್ಣದಾಗಿ ದೋಸೆ ಮಾಡಿಬಿಟ್ಟು ತೆಗೆದು ಬಿಡ್ತಾರೆ. ಯಾಕಂದರೆ ತಿನ್ನಂಗಿಲ್ಲ. ನಮ್ಮ ಕಡೆ ಪದ್ಧತಿ ಹಂಗೆ ರೀ. ಅಂದರೆ ದೋಸೆ ಆಗಲಿ ರೊಟ್ಟಿ ಚಪಾತಿ ಮಾಡೋ ಮುಂದಾಗ ಇದೇ ರೀತಿ ಮಾಡೋದು. ನಾನು ಅದೇ ರೀತಿ ರೀ, ಫಸ್ಟಿಗೆ ಸಣ್ಣ ರೊಟ್ಟಿ ಚಪಾತಿ ಮಾಡಂಗಿಲ್ಲ, ಹಾಗಾಗಿ ಸ್ವಲ್ಪ ಹಿಟ್ಟು ಹಾಕಿ ತೆಗೆದು ಬಿಡ್ತೀನಿ ರೀ. ಅಂದ್ರೆ ಮೊನ್ನೆ ಒಬ್ಬರು ಸಿಸ್ಟರ್ ಕೇಳಿದರು, ನೀವು ಫಸ್ಟಿಗೆ ತವಿ ಒಳಗೆ ಒಂದಿಷ್ಟು ಹಿಟ್ಟು ಯಾಕೆ ಹಾಕ್ತೀರಿ ಅದನ್ನ ಅಂಥೇಳಿ. ಅದ ಪದ್ಧತಿ ನೋಡ್ರಿ. ಅಂದ್ರೆ ನಮ್ಮ ಕಡೆ ಫಸ್ಟ್ನೇದು ರೊಟ್ಟಿ ಚಪಾತಿ ತಿನ್ನಬಾರ್ದಂತಾರು, ಅದು ಎದಕ್ಕಂತೇಳಿ ಗೊತ್ತಿಲ್ಲ ರೀ. ನಿಮಗೆ ಗೊತ್ತಿದ್ದಿದ್ರೆ ನೀವು ಕಮೆಂಟ್ ಮಾಡಿರಿ, ನಾನು ಕೇಳಕ್ಕೆ ಹೋಗಿಲ್ಲ. ಆದ್ರೆ ಅವ್ರು ಏನು ಪದ್ಧತಿ ಮಾಡ್ತಿರಲ್ಲ ಅದೇ ರೀತಿ ನಾನು ಫಾಲೋ ಮಾಡೋದು. ಈಗಿದ್ರೆ ದೋಸಾನು ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ದೋಸೆ ಹಾಕಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟು ಎಲ್ಲರಿಗೂ ಬರ್ರಿ ನಾಷ್ಟ ಮಾಡಿರಿ ಅಂತೇಳಿ ಹೇಳಿ ಕರೆದ್ಬಿಟ್ಟು ಕೊಡಬೇಕಾಗುತ್ತೆ. ಫಸ್ಟಿಗೆ ನಮ್ಮ ಮನೆಯವ್ರಿಗೆ ದೋಸೆ ಹಾಕಿ ಕೊಟ್ರಾಯ್ತು. ಅಂದ್ರೆ ನಮ್ಮ ಮನೆಯವ್ರು ಜಳಕ ಪೂಜೆ ಆಯ್ತಿಲ್ಲ, ರೆಡಿಯಾಗಿ ಕುಂತಿರ್ತಾರೆ. ನಾಷ್ಟ ಹಾಕಿ ಕೊಟ್ಟ ತಕ್ಷಣ ನಾಷ್ಟ ಮಾಡ್ತಾರೆ. ಆದ್ರೆ ತನು ಮನು ಮಾತ್ರ ಜಲ್ದಿ ಬರಂಗ ಇಲ್ಲ ರೀ. ಬರ್ರಿ ಬರ್ರಿ ಅಂಥೇಳಿ ಕರ್ಯಾಕೆ ಸ್ಟಾರ್ಟ್ ಮಾಡಿಬಿಡ್ಬೇಕು. ಮತ್ತು ಲೇಟ್ ಆಯ್ತಿಲ್ಲ ಹಂಗೆ ಹೋಗ್ಬಿಡ್ತಾರೆ. ಅಂದ್ರೆ ಸಾಕೇಳ ಮಮ್ಮಿ ನಂಗೇನು ಒಲ್ ಬಿಡು ಈಗ ಅಂಥೇಳಿ. ಆದ್ರೆ ನಾವು ರೆಡಿ ಮಾಡಿ ಕರಿತಾನೆ ಇರ್ಬೇಕು ಅವರಿಗೆ.
ಇವತ್ತು ಬಟಾಟಿ ಪಲ್ಯ ಮಾಡಿಲ್ಲ ರೀ, ಯಾಕಂದ್ರೆ ತನಗೂ ನಾಯಿ ಕಡ್ದೈತ್ಲ, ಹಾಗಾಗಿ ತಿನ್ನಬಾರ್ದು ಅಂತೇಳಿ, ಅಂದ್ರೆ ಇಂಜೆಕ್ಷನ್ ಎಲ್ಲ ಮುಗಿ ಮಟ್ಟ ಬ್ಯಾಡ ಬಿಡು ಅಂತೇಳಿ ಬಿಟ್ಟಿದ್ದು. ಆಕಿಗೆ ಪಲ್ಯ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ರೀ. ಪಲ್ಯ ಇಲ್ಲಾಂದ್ರೆ ದೋಸೆನೇ ತಿನ್ನಂಗಿಲ್ಲ. ಆದರೆ ಇವತ್ತು ಮಾಡಕ್ಕೆ ಹೋಗಿಲ್ಲ ರೀ. ನಮ್ಮ ಸಲಿಂದ ಅಷ್ಟೇ ಮಾಡ್ಕೊಂಡ್ಬಿಟ್ರೆ ಆಕಿಗೆ ತಿನ್ಬೇಕಂತ ಮನ್ಸಾಗುತ್ತಲ್ಲ, ಹಾಗಾಗಿ ನಾನು ಪಲ್ಯನೂ ಮಾಡಕ್ಕೆ ಹೋಗಲಿಲ್ಲ. ಈಗಿದ್ರೆ ತನೊಂದು ಮತ್ತು ನಮ್ಮ ಮನೆಯವ್ರದ್ದು ನಾಷ್ಟ ಇಬ್ಬರದ್ದು ಆಗೈತ್ರಿ. ಮನು ಇನ್ನೂ ನಾಷ್ಟಾನೇ ಮಾಡಿಲ್ಲ, ಆಲ್ರೆಡಿ ರೆಡಿಯಾಗಿ ಹೊಂಟ್ಬಿಟ್ಟಿದ್ದ. ಇಲ್ಲ ದೋಸೆ ತಿಂದ ಹೋಗಿ, ನೀ ಹಂಗೆ ಹೋಗಕ್ಕೆ ಹೋಗ್ಬೇಡ ಅಂತ ನಾನು ಒತ್ತಾಯ ಮಾಡಿ ದೋಸೆ ತಿನ್ಸಾಕಂತೀನಿ ನೋಡ್ರಿ. ಅವನಿಗಂತೂ ವಿಡಿಯೋ ಮಾಡಿಬಿಟ್ರೆ ಸಿಕ್ಕಾಪಟ್ಟೆ ಸಿಟ್ಟು ಬಂದ್ಬಿಡುತ್ತೆ. ಅವನಿಗೆ ತೋರ್ಸಕ್ಕೆ ಹೋಗ್ಬಾರ್ದು, ಅಂದ್ರೆ ಅವ್ನ ಮುಖ ತೋರ್ಸಕ್ಕೆ ಹೋಗ್ಬಾರ್ದು, ಇಲ್ಲಾಂದ್ರೆ ಜಾಸ್ತಿ ತೋರಿಸ್ಬಿಟ್ರೆ ಜಾಸ್ತಿ ಸಿಟ್ಟು ಬರುತ್ತೆ ರೀ. ಹಾಗೆ ಇವಾಗನೂ ಸಿಟ್ಟು ಬಂತು ತನಗೆ, ಬೈಯಾಕತ್ತಿನ ನನ್ನ ಮಖದ ಮೇಲೆ ಹಿಡೀನಿ ಅಂತೇಳಿ. ಈಗಿದ್ರೆ ತನುಗೆ ಮತ್ತು ಮನು ಎಲ್ಲರೂ ನಾಷ್ಟ ಮಾಡಿ ಕಾಲೇಜ್ಗೆ ಹೋದರು. ಅವರೆಲ್ಲ ಹೋದ್ಮೇಲೆ ಇನ್ನು ನಮ್ಮ ನಾಷ್ಟ ಸ್ಟಾರ್ಟ್ ನೋಡ್ರಿ. ಅವ್ರು ಹೋಗೋ ಮಟ ಅಂತೂ ಕಾಲೇಜ್ಗೆ ಸಿಕ್ಕಾಪಟ್ಟೆ ಗಡಿಬಿಡಿ ಅನ್ನಿಸ್ತಾ ಇರ್ತೈತಿ. ಅವರೆಲ್ಲ ಹೋದ್ಮೇಲೆ ನೀವು ಅಂತ ನಾಷ್ಟ ಮಾಡೋದು ಅಷ್ಟೇ ನೋಡ್ರಿ ನಮ್ಮ ಕೆಲಸ. ನಾಷ್ಟ ಮಾಡೋದು, ಮನೆ ಕೆಲಸ ಅದನ್ನೆಲ್ಲ ಇರುತ್ತಲ್ಲ ಎಲ್ಲರ ಮನೆಯೊಳಗೆ ಇದ್ದಿದ್ದೇನೆ. ಎಲ್ಲರಿಗೆ ದೋಸೆ ಹಾಕಿ ಕೊಟ್ಬಿಟ್ಟು ನಾವು ಮಾಡ್ಕೊಂಡು ತಿನ್ಬೇಕನ್ನಟ್ಟಿಗೆ ಫುಲ್ ಸುಸ್ತಾಗ್ಬಿಟ್ಟಿರ್ತೈತ್ರಿ. ಹಾಗಾಗಿ ಅಂದ್ರೆ ನಾವೆಲ್ಲ ರೆಡಿ ಮಾಡಿಟ್ಟು ತಿನ್ನಟ್ಟಿಗೆ ದೋಸೆ ತಣ್ಣಗಾಗ್ಬಿಟ್ರೆ ತಿನ್ನಾಕ ಮನ್ಸನೇ ಆಗಂಗಿಲ್ಲ ರೀ. ಹಾಗಾಗಿ ನಾನೇನು ಮಾಡ್ತೀನಿ ಅಂದ್ರೆ ಫಸ್ಟಿಗೆ ಒಂದು ದೋಸೆ ಹಾಕೊಂಬಿಟ್ಟು ಪ್ಲೇಟ್ನ ಹಾಕೊಂಬಿಡ್ತೀನಿ, ಆಮೇಲೆ ತವಿ ಒಳಗಂದು ಹಾಕಿಬಿಟ್ಟು ಈ ಕಡೆ ತಿನ್ನಾಕ ಸ್ಟಾರ್ಟ್ ಮಾಡ್ಬಿಡ್ತೀನಿ ರೀ. ದೋಸೆ ಯಾವಾಗಲೂ ದೋಸೆ ಆಗಲಿ ಪಡ್ಡಾಗಲಿ ಬಿಸಿದಿದ್ರೇ ಟೇಸ್ಟ್ ಅನ್ಸುತ್ತೆ ರೀ. ತಣ್ಣಗಾದ್ಮೇಲೆ ತಿನ್ನಾಕ ಮನ್ಸ ಬರಂಗಿಲ್ಲ. ನಮ್ಮ ಮನೆಯೊಳಗೂ ಹಂಗಾರೆ ಮಾಡಿಟ್ಬಿಟ್ರೆ ಯಾರೂ ತಿನ್ನಂಗಿಲ್ಲ. ಹಂಗೆ ಮಾಡ್ತಾ ಹಂಗೆ ಕೊಡಬೇಕು ಅಂದ್ರೆ ಒಂದು ಫಸ್ಟಿಗೆ ಒಂದು ರೆಡಿ ಮಾಡಿ ಪ್ಲೇಟಿಗೆ ಹಾಕಿ ಕೊಡಬೇಕು. ಅವ್ರು ತಿಂತಾ ಇದ್ದಂಗೆ ನಾನು ಈ ಕಡೆ ರೆಡಿ ಮಾಡಿ ಒಯ್ದು ಕೊಡ್ತಾ ಇರ್ತೀನಿ. ಆದರೆ ನಮಗೆ ಮಾತ್ರ ಯಾರೂ ಮಾಡಿಕೊಡಂಗಿಲ್ಲ ರೀ, ನಮ್ಮ ನಾವೇ ಮಾಡ್ಕೊಂಡು ತಿನ್ನೋದು. ಹಾಗಾಗಿ ಈ ರೀತಿ ನಾನು ಮಾಡೋದು, ನೀವು ಹಿಂಗೆ ಮಾಡ್ತೀರೇನಂಥೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಾನಂತೂ ಇದೇ ರೀತಿ ಮಾಡೋದು, ತಿಂತಾನೆ ಅದನ್ನು ಬೆನ್ಸ್ಕೊಂಡ್ಬಿಟ್ಟು ತಿಂದ್ಬಿಡೋದು. ಮತ್ತೇನು ಮಾಡೋಕ್ಕಾಗಂಗಿಲ್ಲ ರೀ, ಹೆಂಗೆ ಇರುತ್ತಲ್ಲ ಹಂಗೆ ಅಡ್ಜಸ್ಟ್ ಮಾಡಿಕೊಂಡು ಬದುಕೋದು ಜೀವನ ಅಲ್ಲ. ಹಂಗಾಗಿ ಈಗ ಒಂದು ಪ್ಲೇಟ್ನ ಹಾಕ್ಕೊಂಡು ತಿಂತಾಯಿದ್ದೆ. ಮತ್ತು ಈ ಕಡೆ ಹಾಗೆ ಬೆನಸ್ತಾನೂ ಇದ್ದೆ ರೀ. ಏನು ಅನ್ನಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಏನಕ್ಕ ಹಂಗೆ ಊಟ ಮಾಡ್ಕೊತನ ಅಡುಗೆ ಮಾಡಾಕತ್ತಿಲ್ಲ ಅಂತ ಅಂದ್ರೆ ಕೆಲವೊಬ್ರು ಅದನ್ನು ಮಾತಾಡ್ತಾರೆ. ಒಂದ್ಸಲ ನೀರು ಕುಡಿದ್ಬಿಟ್ಟು ಅಲ್ಲೇ ಗ್ಯಾಸ್ ಕಟ್ಟಿ ಹತ್ರ ಇಟ್ಟಿದ್ದು ನಿಮ್ಗೇನು ಏನೋ ಒಂಥರ ಕಮೆಂಟ್ ಮಾಡಿದರು. ಭಾಳ ದಿವಸ ಆಯ್ತು ರೀ ಅದು ಕಮೆಂಟ್ ಮಾಡಿಬಿಟ್ಟು. ಹಾಗಾಗಿ ಅಂದರೆ ನಿಮ್ಗೆ ಎಂಜಲು ಗಿಂಜಲು ಏನೂ ಇಲ್ಲ, ನಿಮ್ಮ ಮನ್ಯಾಗಿನ ಪದ್ಧತಿ ಕಲಿಸಿಲ್ಲ ಅಂತೇಳಿ ಹಂಗೂ ಮಾತಾಡ್ತಾ ಇರ್ತಾರೆ. ಏನೂ ಮಾಡೋಕ್ಕಾಗಂಗಿಲ್ಲ ರೀ, ನಮ್ಮ ಪರಿಸ್ಥಿತಿ ನಮಗೆ ಗೊತ್ತು. ಅಂದರೆ ನಮ್ಗೆ ಹೆಂಗೆ ಇಷ್ಟ ಅಲ್ಲ ಅದೇ ಥರ ಬದುಕಬೇಕಾಗುತ್ತೆ. ಮತ್ತೊಬ್ರು ಹಂಗೆ ಮಾತಾಡ್ತಾರೆ ಹಿಂಗೆ ಮಾತಾಡ್ತಾರೆ ಅಂತೇಳಿ ಎಷ್ಟು ದಿವಸ ಅಂತೇಳಿ ಅಂಜಿ ಬದುಕಕ್ಕಾಗುತ್ತಲ್ರಿ. ನಾನಂತೂ ಈ ರೀತಿ ಮಾಡೋದು, ನೀವು ಇದೇ ರೀತಿ ಮಾಡ್ತಿದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಯಾಕಂದರೆ ಕೆಲವೊಬ್ಬರು ಭಾಳ ಡಿಸಿಪ್ಲಿನ್ ಅಂದರೆ ಏನಂತಾರು ಅದಕ್ಕೆ ವರ್ಡ್ ಯೂಸ್ ಮಾಡೋಕೆ ಬರೋಂಗಿಲ್ಲ, ಕೆಲವೊಂದು ಸಲ ನೆನಪು ಬರೋಂಗಿಲ್ಲ ರೀ.
ಈಗಿದ್ರೆ ಬೆಳಗ್ಗೆ ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಹೊತ್ತು ಕುಂತು ಅರ್ಬಿ ಎಲ್ಲ ತೊಳೆದು ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡಿಂಗ್ ಮಾಡಿ ಸುಮ್ಮನೆ ಕುಂತಿದ್ರೆ ಮನೋನು ಬರಲಿಲ್ಲ. ಮನೋನು ಇವತ್ತು ಲೇಟಾಗಿ ಬರ್ತಾನಂದ್ರೆ, ಯಾಕಂದ್ರೆ ಇವತ್ತು ಅವನಿಗೆ ಅದೇನಂತಾರೆ ಪಿಕ್ಚರ್ ತೋರ್ಸಾಕ ಕರ್ಕೊಂಡು ಹೋಗ್ಯಾರ ಅಂತಂದ್ರೆ ಆರ್ಮಿ ಪಿಕ್ಚರ್ ತೋರ್ಸಾಕ ಕರ್ಕೊಂಡು ಹೋಗ್ಯಾರ ಮಮ್ಮಿ, ಲೇಟ್ ಆಗುತ್ತಂತ ಹೇಳಿದ್ರಿ. ಅಂದ್ರೆ ನಾನು ಕಾಲ್ ಮಾಡಿದ್ದೆ, ಹಂಗೆ ಹೇಳಿದ ಕೂಡಲೇ ಮತ್ತೇನು ಮಾಡೋದು, ಅವನು 4-5 ಗಂಟೆಗೆ ಬರ್ತಾನೆ, ತನೂ 4-5 ಗಂಟೆಗೆ ಬರ್ತಾಳೆ. ಮತ್ತು ನನಗೂ ಹಶು ಆಗೋದಲ್ರಿ, ಬೆಳಗ್ಗೆ 2 ದೋಸೆ ತಿಂದಿದ್ದು, ಟೈಮ್ 2 ಗಂಟೆ ಆಗಿತ್ತು. ಮತ್ತು ಏನಾರು ಕೆಲಸ ಮಾಡ್ತಾಯಿದ್ರೆ ಹಶು ಅಂತ ಅನ್ಸಂಗಿಲ್ಲ, ಸುಮ್ಮನೆ ಕುಂತಾಗ ಜಲ್ದಿನೇ ಹಶು ಆಗ್ಬಿಡುತ್ತೆ ರೀ. ಹಾಗಾಗಿ ನಾನು ಈಗ ಚಪಾತಿನ ಕುದಿಸ್ಬಿಟ್ಟು ತಿನ್ನೋದಂತ ಅದನ್ನ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಏನಾದರೂ ಒಂದು ಜುಗಾಡ್ ಮಾಡಿಬಿಟ್ಟು ತಿನ್ನೋದು ಅಂದ್ರೆ ಹೊಸ್ದಾಗಿ ಮಾಡೋಕ್ಕಿಂತ ಈ ರೀತಿ ಮಾಡ್ಕೊಂಡು ತಿಂದ್ಬಿಟ್ರೆ ಬೆಸ್ಟ್ ರೀ. ಅಂದ್ರೆ ನನಗೆ ಮಧ್ಯಾಹ್ನ ದೋಸೆ ತಿಂದ್ಬಿಟ್ರೆ ಅದು ಹುಳಿ ಬರುತ್ತೆ ಬಾಯಿಗೆ, ಹಾಗಾಗಿ ಅಂದ್ರೆ ಪಿತ್ತ ಆಗುತ್ತೆ. ಅದಕ್ಕಾಗಿ ನಾನು ಈ ರೀತಿ ಮಾಡೋದು ಅಂದರೆ ಸಜ್ಜಕ ಚಕೋಲಿ ಏನಾದರೂ ಒಂದು ಸ್ವೀಟ್ ಅಥವಾ ಚಪಾತಿ ಮಾಡ್ಕೊಂಬಿಟ್ಟು ನಾನು ಊಟ ಮಾಡ್ತಿರ್ತೀನಿ. ಹಾಗಾಗಿ ಇವತ್ತು ನಿನ್ನಿದ ಚಪಾತಿ ಇದ್ದು ಅದನ್ನ ಚಪಾತಿನ ಕುದಿಸ್ಬಿಟ್ಟು ತಿನ್ನೋಣ ಅಂತ ಅದನ್ನ ಕುದ್ಸಾಕಂತೀನಿ ನೋಡ್ರಿ. ಹಾಲು ಅಥವಾ ನೀರನ್ನು ಬಿಸಿ ಮಾಡಕ್ಕೆ ಇಟ್ಬಿಟ್ಟು ಕುದಿಯಾಕೆ ಸ್ಟಾರ್ಟ್ ಆದಮೇಲೆ ಅದಕ್ಕೆ ಚಪಾತಿನ ಮುರಿದು ಹಾಕಿಬಿಟ್ಟು ಆಮೇಲೆ ಚಪಾತಿ ಕುದ್ಮೇಲೆ ಸ್ವಲ್ಪ ಸಕ್ಕರೆ ತುಪ್ಪ ಹಾಕ್ಕೊಂಡು ತಿಂದ್ಬಿಟ್ರೆ ಮಸ್ತ್ ಆಗುತ್ತೆ ನೋಡ್ರಿ. ಅಂದರೆ ನೀರು ಹಾಕಿ ಕುದಿಸ್ಬಿಟ್ರೆ ಆಮೇಲೆ ಸ್ವಲ್ಪ ಹಾಲು ಹಾಕ್ಕೊಂಡು ತಿನ್ಬೋದು, ಇಲ್ಲಾಂದ್ರೆ ಹಾಲೊಳಗನ ಕುದಿಸ್ಕೊಂಡು ತಿನ್ಬೋದು. ಅಂದರೆ ಸ್ವಲ್ಪ ಕ್ವಾಂಟಿಟಿ ಒಳಗಿತ್ತಲ್ರಿ ನಾನು, ಹಾಗಾಗಿ ಹಾಲೊಳಗನ ಕುದಿಸ್ಬಿಟ್ಟು ಸ್ವಲ್ಪ ತುಪ್ಪ ಮತ್ತು ಸಕ್ಕರೆ, ಬೆಲ್ಲ ಇದ್ದಿದ್ದಿಲ್ಲ ಅಂತೇಳಿ ಸಕ್ಕರೆ ಹಾಕಿಬಿಟ್ಟು ತಿನ್ನೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇದಕ್ಕೆ ಒಂದೆರಡು ಬಾಳೆಹಣ್ಣು ಹಾಕ್ಕೊಂಡು ತಿಂದ್ಬಿಟ್ರಂತೂ ಇನ್ನೂ ಸಖತ್ತಾಗಿರುತ್ತೆ ರೀ, ಟೇಸ್ಟ್ ಜಾಸ್ತಿ ಇರುತ್ತೆ. ನೀವು ಖಂಡಿತ ಟ್ರೈ ಮಾಡಿರಿ. ಅಂದ್ರೆ ಮಿಕ್ಕಿರೋ ಚಪಾತಿ ಇರ್ತಾವಲ್ಲ, ಅಂದ್ರೆ ರಾತ್ರಿ ಚಪಾತಿ ಉಳಿದಿದ್ದು ಅಂದ್ರೆ ಬೆಳಗ್ಗೆ ನಾಷ್ಟಕ್ಕೂ ಈ ರೀತಿ ಮಾಡ್ಕೊಂಡು ತಿನ್ಬೋದು. ಒಂದೆರಡು ಚಪಾತಿ ಹಾಲೊಳಗೆ ಹಾಕಿಬಿಟ್ಟು ಆಮೇಲೆ ಅದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ಬಾಳೆಹಣ್ಣು ತುಪ್ಪ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ ರುಚಿ ಅಂತೂ ರೀ. ಅದನ್ನೇ ರೆಡಿ ಮಾಡ್ಕೊಂಡು ಊಟ ಮಾಡಾಕಂತೀನಿ ನೋಡಿರಿ. ಯಾರು ಇಲ್ಲಾಂದ್ರೂ ನಮ್ಮ ಹೊಟ್ಟೆಗೋಸ್ಕರ ನಾವು ಊಟ ಮಾಡಲೇಬೇಕಲ್ಲ, ಹಾಗಾಗಿ ಮಸ್ತಾಗಿ ಕುಂತು ಊಟ ಮಾಡಿ ಸ್ವಲ್ಪ ಹೊತ್ತು ಮತ್ತು ಮೊಬೈಲ್ ನೋಡಿಬಿಟ್ಟು ಸುಮ್ಮನೆ ಕುಂತಿದ್ದೆ ರೀ. ಟೈಮ್ ಈಗ 4:30 ಆಗೇ ಬಿಟ್ಟು ನೋಡಿರಿ. ಮತ್ತು 5 ಗಂಟೆಗೆ ತನು ಮನು ಇಬ್ಬರು ಬರ್ತಾರಂತ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ರಾಯ್ತು ಅಂತ ಕಸ ಗುಡ್ಸಾಕ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ನಮ್ಮ ದಿನ ರುಟೀನ್ ಏನಿರುತ್ತಲ್ಲ ಅದನ್ನಂತೂ ಬಿಡೋಕ್ಕಾಗಂಗಿಲ್ಲ. ಮನ್ಯಾಗ ಇದ್ಬಿಟ್ಟು ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರೋದು. ಟೈಮ್ನು ಹೆಂಗೆ ಹೋಗುತ್ತೆ ಗೊತ್ತೇ ಇಲ್ಲರಿ. ನಾನಂತೂ ಮಧ್ಯಾಹ್ನ ಮನ್ಕೊಳಂಗಿಲ್ಲ, ಆದ್ರೂ ಟೈಮ್ ಹಂಗೆ ಹೋಗೇ ಬಿಡುತ್ತೆ. ಸ್ವಲ್ಪ ಹೊತ್ತು ಮೊಬೈಲ್ ನೋಡೋದು, ಇದು ಎಡಿಟಿಂಗ್ ಮಾಡೋದು, ಮತ್ತು ಮನೆ ಕೆಲಸ ಮಾಡೋಟ್ಟಿಗೆ ಟೈಮ್ ಆಗೇ ಬಿಡುತ್ತೆ. ನಮ್ಮ ದಿನ ಕೆಲಸ ಅದನ್ನೇ ನೋಡ್ರಿ, ಅದನ್ನೇ ಹಿಡಿಯೋ ಮಾಡಬೇಕಾಗುತ್ತೆ. ಕೆಲವೊಬ್ರಿಗೆ ಬ್ಯಾಸ್ರನೂ ಅನ್ಸಾತಿರ್ಬೇಕು. ಬ್ಯಾಸ್ರ ಅನ್ಸಾಕತ್ತಿದ್ರೆ ಕ್ಷಮೆ ಇರಲಿ, ಯಾಕಂದ್ರೆ ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಮನ್ಯಾಗ ಇದ್ಮೇಲೆ ಅದನ್ನೇ ನಾವು ಡೈಲಿ ರುಟೀನನ್ನು ಶೇರ್ ಮಾಡ್ಕೋಬೇಕಾಗುತ್ತೆ. ಈಗಿದ್ರೆ ಸಂಜೆ ಟೈಮ್ ಇದ್ರೆ 7 ಗಂಟೆ ಆಕೆ ಬಂದಿತ್ತು ನೋಡ್ರಿ. ನಾನು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಮಾಡು, ತಿನ್ನು, ಕೂಡು, ಇದನ್ನೇ ಕೆಲಸ ರೀ. ಮತ್ತು ಮನ್ಯಾಗ ಇದ್ಬಿಟ್ಟು ಏನು ಮಾಡೋದು ಅಂದ್ರೆ ದಿನ ಅದನ್ನೇ ಇರುತ್ತೆ ಎಲ್ಲ ಆಲ್ಮೋಸ್ಟ್ ಹೆಣ್ಮಕ್ಳದ್ದು ಕೆಲಸ ರೀ. ಅದನ್ನೇ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಇಷ್ಟ ಆಗಿತ್ತು ಆಕತ್ತಿದ್ರೆ ಇಡುವರಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಈಗ ನಾನು ಮಸ್ತಾಗೆ ಬೆಳ್ಳುಳ್ಳಿ ಖಾರ ರೆಡಿ ಮಾಡಾಕಂತೀನಿ ನೋಡ್ರಿ. ನಿನ್ನೆನೇ ಮಾಡಿ ಕೊಟ್ಟನಂತಂದಿದ್ದೆ ತನಗೆ, ನಿನ್ನೆ ಮಾಡ್ಲಾರ ಬಿಟ್ಟಕ್ಕೆ ಶಟ್ಕೊಂಡಿದ್ಲು, ಹಾಗಾಗಿ ಇವತ್ತು ರೆಡಿ ಮಾಡಿ ಕೊಟ್ರೆ ಆಯಿತು. ಆ್ಯಕ್ಚುಲಿ ಬ್ಯಾಳಿ ಪಲ್ಯ ಮಾಡ್ತೀನಿ ಅಂದ ಕೂಡಲೇ ಬ್ಯಾಡ ಅಂತಂದರು. ಬಟಾಟೆ ಪಲ್ಯ ಅಂತೂ ತನು ತಿನ್ನಂಗಿಲ್ಲಲ್ರಿ, ಅಂದ್ರೆ ಬ್ಯಾಡ ಅಂಥೇಳಿ ಬಿಡಿಸಿದ್ದು. ಅದಕ್ಕೆ ಬೆಳ್ಳುಳ್ಳಿ ಖಾರ ಮಾಡಿಕೊಟ್ರೆ ಖುಷಿ ಆಗ್ತಾಳೆ ಅಂತೇಳಿ ಅದನ್ನೇ ರೆಡಿ ಮಾಡಾಕಂತೀನಿ. ಇದು ಅಂತೂ ಸಖತ್ತಾಗಿರುತ್ತೆ ರೀ, ನಮಗಂತೂ ಮೂರು ಮಂದಿಗೆ ಫೇವ್ರೇಟ್. ಹಾಗಾಗಿ ಅದನ್ನೇ ರೆಡಿ ಮಾಡಾಕಂತೀನಿ ರೀ. ಈಗ ಒಂದು ಎರಡು ಮೂರು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸುಲಿದ್ಬಿಟ್ಟು ಈ ರೀತಿ ಕುಟ್ಟಿ ತೊಗೊಂಡಿದ್ದೀನಿ ರೀ. ಇದಕ್ಕೆ ಖಾರದ ಪುಡಿ ಮತ್ತು ಒಂದು ಚಿಟಿಕೆಯಷ್ಟು ಉಪ್ಪು, ಅಂದರೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು, ತುಪ್ಪ ಅಥವಾ ಎಣ್ಣೆ ಹಾಕಿ ಮಿಕ್ಸ್ ಮಾಡ್ಕೊಂಡು ತಿಂದ್ರೆ ಸಖತ್ತಾಗಿರುತ್ತೆ ರೀ. ರುಚಿ ಅಂತೂ ನನ್ನ ಮಕ್ಕಳಿಗೆ ನನಗೆ ಜಾಸ್ತಿ ಇಷ್ಟ ಆಗುತ್ತೆ. ಈಗ ಒಂದು ಬೆಳ್ಳುಳ್ಳಿ ಕುಟ್ಬಿಟ್ಟು ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ ಹಾಕಿದ್ದೀನಿ, ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ ರೀ, ರುಚಿಗೆ ಎಷ್ಟು ಬೇಕಷ್ಟು. ತುಪ್ಪ ಅಥವಾ ಎಣ್ಣೆ ಹಾಕ್ಬೋದಿತ್ತು, ತುಪ್ಪ ಗಟ್ಟಿ ಆಗುತ್ತಲ್ರಿ, ಹಾಗಾಗಿ ಸ್ವಲ್ಪ ಬಿಸಿ ಮಾಡಿ ಹಾಕೋಣಂತ ಬಿಸಿ ಮಾಡ್ಕೊಳಕಂತೀನಿ ನೋಡಿರಿ. ಅಂದರೆ ಗಟ್ಟಿ ಹಾಕಿಬಿಟ್ರೆ ಚಲೋತ್ನಾಗ ಮಿಕ್ಸ್ ಮಾಡೋಕೆ ಆಗಂಗಿಲ್ಲ, ಹಾಗಾಗಿ ಸ್ವಲ್ಪ ಕರಗಿಸ್ಬಿಟ್ಟು ಹಾಕಬೇಕು. ಅಂದರೆ ಜಾಸ್ತಿ ಏನು ಬಿಸಿ ಮಾಡೋದು ಅವಶ್ಯಕತೆ ಇಲ್ಲ ರೀ, ಜಸ್ಟ್ ಅದನ್ನ ತುಪ್ಪನ ಕರಗಿಸ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಟೇಸ್ಟ್ ಸಖತ್ತಾಗಿರುತ್ತೆ. ಪಲ್ಯ ಮಾಡೋಕೆ ಮನಸ್ಸಿಲ್ಲ ಅಂದ್ರೆ ಮತ್ತು ಒಬ್ಬರೇ ಇದ್ದಾಗ ಈ ರೀತಿ ಮಾಡಿಕೊಂಡು ತಿಂದಾಗ ಬೆಸ್ಟ್ ಆಗುತ್ತೆ ನೋಡಿರಿ. ಮತ್ತು ಜ್ವರ ಆತು ಬಂದಾಗ ಏನೂ ತಿನ್ನೋಕೆ ಮನಸ್ಸಿಲ್ಲ ಅಂತಂದಾಗ ಈ ರೀತಿ ಮಾಡ್ಕೊಂಡು ತಿಂದ್ರೆ ಭಾಳ ಬೆಸ್ಟ್ ಆಗುತ್ತೆ. ಹಾಗಾಗಿ ಈ ರೀತಿ ಅದಕ್ಕೆ ತುಪ್ಪ ಹಾಕ್ಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ರುಚಿ ಮಾತ್ರ ಮಸ್ತ್ ಇರುತ್ತೆ ನೋಡಿರಿ. ಬೇಕಂದರೆ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸನ ಹಾಕ್ಬೋದು, ಒಂದು ಕಾಲು ಚಮಚದಷ್ಟು ರೀ. ಇಲ್ಲಾಂದ್ರೆ ಹಂಗನ ತಿನ್ಬೋದು, ನಾವಂತೂ ಹಂಗೆ ತಿಂತೀವಿ. ಅಂದ್ರೆ ಹುಳಿ ಇದ್ರೆ ಒಬ್ಬೊಬ್ರಿಗೆ ಇಷ್ಟ ಆಗುತ್ತಲ್ಲ, ಹಾಗಾಗಿ ಬೇಕಂದ್ರೆ ಹಾಕ್ಬೋದು. ಈಗ ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ಚಪಾತಿ ಮಾಡಾಕಂತೀನಿ ನೋಡಿರಿ. ತನು ಮನು ಸಣ್ಣವರಿದ್ದಾಗ ನಾವಂತೂ ಇದೇ ರೀತಿ ಮಾಡ್ಕೊಂಡು ತಿಂತಿದ್ವಿ. ಅಂದ್ರೆ ನಮ್ಮ ಮನೆಯವ್ರು ಊಟಕ್ಕೆ ಬರಲ್ಲ ಅಂತ ಅಂದ್ಕೂಡಲೇ ಮಧ್ಯಾಹ್ನದ ಚಪಾತಿ ಇಟ್ಬಿಟ್ರೆ ಒಂದು ನಾಲ್ಕೈದು ಚಪಾತಿ ತೊಗೊಂಡ್ಬಿಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಕುಟ್ಟಿ ಹಾಕಿಬಿಟ್ಟು ಖಾರದ ಪುಡಿ ಮತ್ತು ಎಣ್ಣೆ ಅಥವಾ ತುಪ್ಪ ಹಾಕಿ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿಬಿಟ್ಟು ಕಲಸಿ ಮೂರು ಮಂದಿ ಸುತ್ತ ಕೂತ್ಕೊಂಡ್ಬಿಟ್ಟು ಅವ್ರಿಗೆ ತಿನ್ನಿಸ್ಬಿಟ್ಟು ನಾನು ತಿಂತಿದ್ದೆ ರೀ. ಇನ್ನಾದ್ರೂ ಅದನ್ನ ಮಾಡಿಬಿಟ್ರೆ ನನ್ನ ಮಕ್ಕಳಿಗೆ ಅದೇ ನೆನಪು ಬರುತ್ತೆ. ತನು ಮನು ಸಣ್ಣವರಿದ್ದಾಗಂತೂ ಕಂಪಲ್ಸರಿ ವಾರದಾಗ ಒಂದೆರಡು ಸಲ ಮಾಡಿಕೊಂಡು ತಿಂತಾ ಇರ್ತಿದ್ದೀವಿ ರೀ. ಅಂದರೆ ನಮ್ಮ ಮನೆಯವರು ಹೊರಗಡೆ ಊಟಕ್ಕೆ ಹೋಗ್ಬಿಟ್ರಲ್ಲ, ನಾವು ಇದನ್ನೇ ಮಾಡಿಕೊಂಡು ತಿಂದ್ಬಿಟ್ಟು ಮನ್ಕೊಂಡ್ಬಿಡ್ತೀವಿ, ಅಷ್ಟು ಇಷ್ಟಪಡ್ತಿದ್ರು. ಇವಾಗಾದ್ರೂ ಅಷ್ಟೇ ಅಷ್ಟು ಇಷ್ಟಪಟ್ಟನು ತಿಂತಾರೆ. ಹಾಗಾಗಿ ಅದನ್ನೇ ರೆಡಿ ಮಾಡಿ ಇಟ್ಟಿದ್ದು. ಕೆಂಪು ಚಟ್ನಿ ಇತ್ತು, ಆದ್ರೂ ಇದನ್ನೇ ಮಾಡಿರಿ ಅಂತ ಅಂದ್ಕೂಡಲೇ ಅದನ್ನೇ ರೆಡಿ ಮಾಡಿದೆ ನೋಡಿರಿ. ಈಗ ಚಪಾತಿನೂ ಮಾಡಾಕತ್ತಿದ್ದು. ತನು ಇದ್ರೆ ಏನು ಮಾಡಿರಿ ಮಮ್ಮಿ ಅಂತ ಕೇಳಾಕತ್ತಿದ್ಲು. ಅದನ್ನೇ ನೀ ಹೇಳಿದ್ದ ಮಾಡಿನಮ್ಮ ಅಂತ ಅಂದ್ಕೂಡಲೇ ಸ್ಮೆಲ್ ನೋಡಾಕತ್ತಿದ್ಲು. ಸ್ಮೆಲ್ ಅಷ್ಟು ಮಸ್ತ್ ಬರ್ತಾ ಇರ್ತೈತ್ರಿ. ಮತ್ತು ಅದು ಬೆಳ್ಳುಳ್ಳಿ ಏನು ಸ್ವಲ್ಪ ಬಿಸಿ ಮಾಡಿದ್ರೆ ಅದು ಸ್ವಲ್ಪ ಫಂಗಸ್ ಬಂದಂಗೆ ಆಗಿರ್ತೈತಿಲ್ಲ. ಅಂದ್ರೆ ನಾನು ಇಡುವುದೊಳಗೆ ಇವತ್ತು ರೀಲ್ ಒಳಗೆ ನೋಡಿದ್ದು ಆ ಥರ ಬಿಸಿ ಮಾಡಿಬಿಟ್ರೆ ಏನೈತಿಲ್ಲ ಅದು ಫಂಗಸ್ ಥರ ಹೊರಗಡೆ ಬರುತ್ತಂತ ಅನ್ನಕತ್ತಿದ್ರು. ಅದಕ್ಕೆ ನಾನು ಬಿಸಿ ಮಾಡಿಬಿಟ್ಟು ನೋಡಿದೆ, ಆ ಥರ ಏನೂ ಬರಲಿಲ್ಲ ರೀ. ಯಾಕಂದರೆ ನಾನು ಚಪಾತಿ ಮಾಡಿದ ತಕ್ಷಣ ಅದನ್ನ ತೊಳ್ಯಾಕನ ಇಟ್ಬಿಡ್ತೀನಿ ರೀ. ಹಾಗಾಗಿ ಒಬ್ಬೊಬ್ರು ಏನು ಮಾಡ್ತಾರೆ, ಚಪಾತಿ ಮಾಡಿದ ತಕ್ಷಣ ಹಾಗೆ ಇಟ್ಬಿಡ್ತಾರಲ್ಲ, ಅವಾಗ ಆ ಥರ ಆಗುತ್ತೆ. ಯಾವಾಗಲೂ ನಾವು ಚಪಾತಿ ಮಾಡಿದ ತಕ್ಷಣ ಬೆಲ್ಲುಣ್ಗೆ ಆಗಲಿ ಮತ್ತು ಚಪಾತಿ ಮಾಡೋ ಮಣಿ ಆಗಲಿ ಎಲ್ಲ ತೊಳೆದ್ಬಿಟ್ಟನೇ ಇಡ್ಬೇಕು ರೀ. ನಾನು ಯಾವಾಗಲೂ ಅದೇ ರೀತಿ ಮಾಡೋದು. ಅದನ್ನೇ ಇವತ್ತು <laughs> ಟೆಸ್ಟ್ ಮಾಡಿದೆ ನಾನು. ಆ ಥರ ಫಂಗಸ್ ಥರ ಹೊರಗಡೆ ವೈಟ್ ಥರ ಬರಾಕತ್ತಿತ್ತ, ಇದ್ರೊಳಗೂ ಬರುತ್ತೆ ಅಂತೇಳಿ ಟೆಸ್ಟ್ ಮಾಡಿದೆ, ಬರಲೇ ಇಲ್ಲ ರೀ. ಯಾಕಂದರೆ ಡೈಲಿ ತೊಳಿತೀವಲ್ಲ, ತೊಳಿಲಿಕ್ಕಂದ್ರೆ ಆ ರೀತಿ ಆಗುತ್ತೆ ಅನ್ಸುತ್ತೆ. ಈಗ ಫೈನಲಿ ಚಪಾತಿ ಮಾಡಿಬಿಟ್ಟು ಊಟನೂ ಸ್ಟಾರ್ಟ್ ಮಾಡಿದ್ದೀವಿ ನೋಡ್ರಿ. ಮಸ್ತಾಗಿ ಒಂದು ನಾಲ್ಕು ಚಪಾತಿ ತೊಗೊಂಡಿದ್ದೀವಿ ನಾನು ಮತ್ತು ತನು ರೀ. ಮನೊಂದು ಊಟ ಆಯಿತು. ಯಾಕಂದ್ರೆ ಮನು ಮಧ್ಯಾಹ್ನ ಊಟ ಮಾಡಿತ್ತಿಲ್ಲ ರೀ, ಬೆಳಗ್ಗೆ ಹೋದವ ಸಂಜೆ 5-6 ಗಂಟೆಗೆ ಬಂದಿದ್ದ. ಅದಕ್ಕಾಗಿ ಅವನು ಫಸ್ಟ್ ಊಟ ಮುಗಿಸ್ಬಿಟ್ಟಾರೆ. ಈಗ ನಾನು ಮತ್ತು ತನು ಊಟ ಮಾಡಾಕತ್ತೀವಿ. ನನ್ನ ಮಗಳಿಗಿದ್ರೆ ನಾನೇ ತಿನ್ನಿಸ್ಬೇಕಂತ ಹಂಗಾಗಿ ಒಂದೇ ಪ್ಲೇಟ್ನಾಗ ಚಪಾತಿ ಮತ್ತು ಖಾರ ಹಾಕೊಂಡು ಬಂದಿದ್ದೆ, ಅದನ್ನೇ ಊಟ ಮಾಡಾಕತ್ತೀವಿ. ಇವತ್ತು ವಿಡಿಯೋನು ಇಲ್ಲೇ ಮುಗ್ಸೋಣ್ರಿ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.